ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಟಿ ಇ ಟಿ ಪರ್ಪೋಸ್ ಆಗಿ ಮಾಡ್ತಾ ಇರುವಂಥ ಈ ಒಂದು ಸೀರೀಸಲ್ಲಿ ನಿಮಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಶೈಕ್ಷಣಿಕ ಮನೋವಿಜ್ಞಾನ ಅದ್ರ ಬಗ್ಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಟಿ ಇ ಟಿಗೆ ಯಾರೆಲ್ಲ ಅಟೆಂಡ್ ಮಾಡ್ಬೋದು, ಯಾವ ರೀತಿಯಾದಂಥ ಕ್ವಶನ್ಸ್ ಇರುತ್ತೆ, ಯಾವ ರೀತಿಯಾಗಿ ನಾವು ಪ್ರಿಪೇರ್ ಆಗಬೇಕು ಅನ್ನೋ ಒಂದು ಡೌಟ್ ಎಲ್ರಿಗೂ ಇದ್ದೇ ಇರುತ್ತೆ ಫಸ್ಟ್ ಟೈಮ್ ಅಟೆಂಡ್ ಮಾಡೋರಿಗೆ. ಸೊ ಒಂದು ಸ್ವಲ್ಪ ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ. ಮೊದಲೇದಾಗಿ ಯಾರೆಲ್ಲ ನಾವು ಟಿ ಇ ಟಿಗೆ ಅಪ್ಲೈ ಮಾಡ್ಬೋದು ಅನ್ನೋ ಒಂದು ಡೌಟ್ ಇದ್ದವ್ರಿಗೆ ಮಾತ್ರ ಇದು. ಸೊ ಅದ್ರ ಮುಂದೆ ನಾನು ನಿಮಗೆ ಈ ಸೈಕಾಲಜಿ ಬಗ್ಗೆ ಸ್ವಲ್ಪ ಒಂದಿಷ್ಟು ಕ್ಲಾರಿಟಿಯನ್ನು ಕೊಡ್ತೀನಿ, ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಈಗ ಫಸ್ಟ್ ಬಂದ್ಬಿಟ್ಟು ಈ ಟಿ ಇ ಟಿಯನ್ನು ಯಾರೆಲ್ಲ ಬರಿಬೋದು, ಇದನ್ನು ನಾವು ಏನಂತ ಕರಿತೀವಿ? ಟಿ ಇ ಟಿ ಅಂತ ಅಂದರೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಹೇಳ್ತೀವಿ. ಅಂದರೆ ಶಿಕ್ಷಕರ ಅರ್ಹತಾ ಪರೀಕ್ಷಾ ಅಂತ ಕರಿತೀವಿ, ಶಿಕ್ಷಕರ ಅರ್ಹತಾ ಪರೀಕ್ಷಾ ಅಂತ ಕರಿತೀವಿ. ಸೊ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಇದನ್ನ ನಾವು ಯಾವಾಗ ಮಾಡೋದು, ಯಾವಾಗ ಇದು ನಮಗೆ ಅಪ್ಲೈ ಆಗುತ್ತೆ ಅಂತ ಅನ್ನೋದಾದರೆ, ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್ ಅಂತ ಎರಡು ಪೇಪರ್ ಇರುತ್ತೆ ಇಲ್ಲಿ. ಆ ಫಸ್ಟ್ ಪೇಪರಿಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಯಾರೆಲ್ಲ ಅದಕ್ಕೆ ಅರ್ಹರಿದ್ದಾರೆ, ಎಲಿಜಿಬಲ್ ಇದ್ದಾರೆ ಅನ್ನೋದನ್ನ ನಾನು ಫಸ್ಟ್ ಹೇಳ್ತೀನಿ ನೋಡಿ, ಕ್ಲಿಯರ್ ಆಗಿ ತಿಳ್ಕೊಂಬಿಡಿ. ಸೊ ಫಸ್ಟ್ ಪೇಪರ್ಗೆ ನಾವು ಮೊದಲು ಡಿ ಎಡ್ ಆಗಿರಬೇಕು, D Ed with P U C ಆಗಿರಬೇಕು, D Ed with P U C. ಇವರು ಪೇಪರ್ ಒನ್ನಿಗೆ ನೀವು ಎಲಿಜಿಬಲ್ ಇದ್ದೀರಿ ಅಂತ ಅರ್ಥ. ಅದಾಗಿದ ನಂತರ D Ed plus any degree, ಯಾವುದಾದ್ರೂ ಡಿಗ್ರಿ ಆಗಿರ್ಬೋದು. ಸೊ ನೀವು ಕೂಡ ಎಲಿಜಿಬಲ್ ಇರ್ತೀರಿ ಈ ಟಿ ಇ ಟಿಗೆ ಅಪ್ಲೈ ಮಾಡಲಿಕ್ಕೆ. ಅದಾಗಿದ ನಂತರ B Ed plus any degree, B Ed plus any degree, ಇದು ಇವು ಮೂರು ಕ್ಯಾಟಗರಿನಲ್ಲಿ ಬರೋರು ನೀವು ಪೇಪರ್ ಒನ್ನನ್ನು ಬರೆಯೋದಕ್ಕೆ ಎಲಿಜಿಬಲ್ ಇದ್ದೀರಿ ಅಂತ ಅರ್ಥ. ನೀವು ಅಪ್ಲೈ ಮಾಡ್ಕೊಳ್ಬೋದು. ಇವಾಗ ಇನ್ನು ಫಸ್ಟ್ ಇಯರ್ ಬಿ ಎಡ್ ಅಲ್ಲಿ ಓದ್ತಾ ಇದ್ದೀನಿ ಅಂತ ಅಂದರೂ ಕೂಡ ಪರವಾಗಿಲ್ಲ, ನೀವು ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಇದ್ದೀರಿ. ಸೊ ಈ ಮೂರು ಕ್ಯಾಟಗರಿನಲ್ಲಿ ಇರೋರು ಪೇಪರ್ ಒನ್ಗೆ ನೀವು ಅಪ್ಲೈ ಮಾಡ್ಕೊಳ್ಬೋದು. ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ ಪೇಪರ್ ಒನ್ ಬಗ್ಗೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಪೇಪರ್ ಟೂ. ಈ ಪೇಪರ್ ಟೂನ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ಅಂದರೆ D Ed plus any degree, D Ed plus any degree ಆಗಿರಬೇಕು. Next B Ed plus any degree. So ನೀವು ಇಬ್ಬರು ಏನಾಗ್ತೀರಿ ಇಲ್ಲಿ ಅಂತಂದರೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀರಿ. So D Ed any degree, any degree ಅಂದರೆ B A, B com, B B M, B S C ಇದೆಲ್ಲದು ಬರುತ್ತೆ. ಸೊ ಈ ಡಿಗ್ರಿಯಲ್ಲಿ ಮುಗಿಸಿರೋರು ಮತ್ತು ಬಿ ಎಡ್ ಆಗಿರೋರು ಹಾಕ್ಕೋಬೋದು. ಡಿ ಎಡ್ ಮತ್ತು ಎನಿ ಡಿಗ್ರಿ ಇರೋರು ಕೂಡ ಎರಡನೇ ಪೇಪರ್ ಪೇಪರ್ ಟೂನ ಅಪ್ಲೈ ಮಾಡ್ಕೊಳ್ಬೋದು. ಸೊ ಈ ಎರಡು ಪೇಪರ್ನು ನಾನು ಅಪ್ಲೈ ಮಾಡ್ತೀನಿ ಅಂತ ಅಂದರೆ ಎರಡು ಕೂಡ ಅಪ್ಲೈ ಮಾಡ್ಕೊಳ್ಬೋದು. ನಿಮಗೆ ಯಾವುದು ಸ್ಕೋರ್ ಚೆನ್ನಾಗಾಗುತ್ತೆ ಆ ಫೀಲ್ಡಲ್ಲಿ ನೀವು ಕೂಡ ಹೋಗ್ಬೋದು. ಈ ಪೇಪರ್ ಒನ್ ಅನ್ನೋದು ಯಾವ ಕ್ಲಾಸಿಂದ ನಾವು ಪ್ರಿಪೇರ್ ಆಗಬೇಕು ಅಂತಂದರೆ, ಫಸ್ಟು ಈ ಪೇಪರ್ ಒನ್ ಅನ್ನೋದೇನಿದೆ ಅಲ್ಲ, ಅದು ಮೊದಲನೇ ಪತ್ರಿಕೆ ಅಂತ ಕರಿತೀವಿ. ಆ ಮೊದಲನೇ ಪತ್ರಿಕೆ ನಿಮಗೆ ಪ್ರಾಥಮಿಕ ಶಾಲಾ ಹಂತಕ್ಕೆ ನೀವು ಟೀಚ್ ಮಾಡೋದಕ್ಕೆ ಎಲಿಜಿಬಲ್ ಆಗುವಂಥದ್ದು. ಪ್ರಾಥಮಿಕ ಶಾಲಾ ಹಂತ ಯಾವುದು ಅಂತಂದರೆ ಫಸ್ಟ್ ಟು ಫಿಫ್ತ್, ಒಂದನೇ ತರಗತಿಯಿಂದ ಐದನೇ ತರಗತಿ ಮಕ್ಕಳಿಗೆ ನೀವು ಬೋಧನೆ ಮಾಡೋದಕ್ಕೆ ಅರ್ಹರು ಅಂತ ಅರ್ಥ. ಈ ಪೇಪರ್ ಒನ್ನಲ್ಲಿ ನೀವೇನಾದರೂ ನಾವು ಎಲಿಜಿಬಲ್ ಆದರೆ, ಒಂದು ವೇಳೆ ಆ ಒಂದು ಸ್ಕೋರಿಂಗ್ ಏನಾದರೂ ನಮಗೆ ಸಿಕ್ತು ಅಂತ ಅಂದರೆ ನಾವು ಪ್ರಾಥಮಿಕ ಹಂತಕ್ಕೆ ಸೆಲೆಕ್ಟ್ ಆಗಿದ್ದೀವಿ ಅಂತಲೇ ಅರ್ಥ. ಅದಾಗಿದ ನಂತರ ನೀವು ಪ್ರಾಥಮಿಕ ಹಂತ ಈ ಟಿ ಇ ಟಿನಲ್ಲಿ ಎಲಿಜಿಬಲ್ ಆಗಿದ ನಂತರ ನೆಕ್ಸ್ಟ್ ಪ್ರೊಸೆಸ್ ಇರುತ್ತೆ. ಆವಾಗ ಆ ಪ್ರೊಸೆಸ್ಸಲ್ಲಿ ಕೂಡ ನೀವು ಒಳ್ಳೆ ಸ್ಕೋರ್ ಮಾಡ್ಕೊಂಡ್ರಿ ಅಂದರೆ ಡೈರೆಕ್ಟಾಗಿ ನೀವು ಪ್ರಾಥಮಿಕ ಹಂತಕ್ಕೆ ಎಲಿಜಿಬಲ್ ಆಗಿ ಸೆಲೆಕ್ಟ್ ಆದಂಗೆನೆ ಅರ್ಥ. ಸೊ ಇಲ್ಲಿ ಕೂಡ ನಿಮಗೆ ಈ ಶಿಕ್ಷಕರಿಗೆ ಏನಿರುತ್ತೆ, ಒಂದು ನೂರ ಐವತ್ತು ಅಂಕಗಳು ಇರುತ್ತೆ. ಎಷ್ಟು? ಒಂದು ನೂರ ಐವತ್ತು ಅಂಕಗಳು ಇರುತ್ತೆ. ಮೂವತ್ತು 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 ಈ ರೀತಿ ಐದು ಭಾಗಗಳು ಬರುತ್ತೆ. ಐದು ಭಾಗಗಳಲ್ಲಿ ಟೋಟಲ್ ಆಗಿ ಒಂದು ನೂರ ಐವತ್ತು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಮೊದಲನೇದಾಗಿ ನೀವು ಕನ್ನಡವನ್ನ ಆಯ್ಕೆ ಮಾಡಿಕೊಂಡ್ರೆ, ಪ್ರಥಮ ಭಾಷೆ ಕನ್ನಡವನ್ನ ಅರ್ಥ ಏನು ತಗೊಂಡ್ರೆ, ಕನ್ನಡ ಭಾಷೆಯನ್ನ ನೀವು ತಗೊಂಡ್ರೆ ನಿಮಗೆ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಆಗುತ್ತೆ. ನೆಕ್ಸ್ಟ್ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ಆಗುತ್ತೆ. ಅದ್ರ ಜೊತೆಗೆ ಆರ್ಟ್ಸ್ ಸ್ಟೂಡೆಂಟು ಬಿ ಎ ಮತ್ತು ಪಿ ಯು ಸಿನಲ್ಲಿ ಆರ್ಟ್ಸ್ ಸ್ಟೂಡೆಂಟ್ ಆಗಿದ್ರೆ ನಿಮಗೆ ಇಲ್ಲಿ ಎನ್ವಿರಾನ್ಮೆಂಟಲ್ ಸ್ಟಡೀಸ್, ಪರಿಸರ ಅಧ್ಯಯನ ಅನ್ನೋದು ಬರುತ್ತೆ. ಸೊ ಅದಾಗಿದ ನಂತರ ನೆಕ್ಸ್ಟ್ ನಿಮಗೆ ಈ ಸೈಕಾಲಜಿ ಅನ್ನೋದು ಬರುತ್ತೆ. ಸೊ ಇದೆಲ್ಲ ಕೂಡ ನಿಮಗೆ ಏನಾಗುತ್ತೆ ಇಲ್ಲಿ ಅಪ್ಲೈ ಆಗುತ್ತೆ. ಅದ್ರ ಜೊತೆ ಮ್ಯಾ ನಿಮಗೆ ಮ್ಯಾಥ್ಸ್ ಅಪ್ಲೈ ಆಗೋದಿಲ್ಲ. ಸೊ ನಿಮಗೆ ಯಾವ್ದ್ಯಾವುದು ಅಂತಂದರೆ ಈ ಕನ್ನಡ, ಇಂಗ್ಲೀಷು, ಸೈಕಾಲಜಿ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಏನು ಕರಿತೀವಿ, ಶಿಶು ಮನೋವಿಜ್ಞಾನ ಅಂತ ಕೂಡ ಕರಿತೀವಿ ಅದನ್ನು. ಸೊ ಅದು ಹಾಗೆ ಎನ್ವಿರಾನ್ಮೆಂಟಲ್ ಸ್ಟಡೀಸ್, ಪರಿಸರ ಅಧ್ಯಯನ, ಇವು ನಿಮಗೆ ಅಪ್ಲೈ ಆಗುವಂಥ ಸಬ್ಜೆಕ್ಟ್ಸ್ ಆಗಿರುತ್ತೆ. ಈ ಒಂದು ಸಬ್ಜೆಕ್ಟ್ ಮೇಲೆ ನಿಮ್ಮ ಕಾನ್ಸಂಟ್ರೇಷನ್ ಇರಬೇಕು, ಈ ಒಂದು ಸಬ್ಜೆಕ್ಟ್ ಮೇಲೆ ನೀವು ಗ್ರಿಪ್ ಇರಬೇಕು. ಸೊ ಇವೆಲ್ಲವನ್ನು ನೀವು ತರೋಲಿ ರೆಡಿ ಆದ್ರಿ ಅಂತಂದರೆ ಒಳ್ಳೆ ಸ್ಕೋರ್ನ ಮಾಡ್ಕೊಳ್ಬೋದು. ಸೊ ಅದಾಗಿದ ನಂತರ ಇನ್ನು ಪೇಪರ್ ಟೂ ಬರೋದಾದರೆ, ಸಾರಿ ಆರ್ಟ್ಸ್ ಸ್ಟೂಡೆಂಟ್ಗೆ ನಾನು ಹೇಳಿದ್ದಾಯಿತು. ಈಗ ಸೈನ್ಸ್ ಸ್ಟೂಡೆಂಟ್ ಬರೋದಾದರೆ, ಇಲ್ಲಿ ಆರ್ಟ್ಸ್ ಸ್ಟೂಡೆಂಟ್ ಕೆಟಗರಿನಲ್ಲಿ ಬಿ ಕಾಮ್ ಸ್ಟೂಡೆಂಟ್ಸ್ ಕೂಡ, ಅಂದರೆ ಕಾಮರ್ಸ್ ಸ್ಟೂಡೆಂಟ್ ಕೂಡ ನೀವು ಇದಕ್ಕೆ ಅಪ್ಲೈ ಮಾಡ್ಕೊಳ್ಬೋದು. ನೆಕ್ಸ್ಟ್ ಬರೋದಾದರೆ ಸೈನ್ಸ್ ಸ್ಟೂಡೆಂಟ್ಸ್ಗೆ ಇಂಗ್ಲೀಷು ಫಸ್ಟ್ ಲ್ಯಾಂಗ್ವೇಜ್ ನೀವು ಕನ್ನಡ ತಗೊಂಡ್ರೆ ಕನ್ನಡ ಇರುತ್ತೆ, ಸೆಕೆಂಡ್ ಲ್ಯಾಂಗ್ವೇಜು ಇಂಗ್ಲೀಷ್ ಇರುತ್ತೆ, ನೆಕ್ಸ್ಟು ಶಿಶು ಮನೋವಿಜ್ಞಾನ ಇರುತ್ತೆ, ಸೈಕಾಲಜಿ, ಅದಾಗಿದ ನಂತರ ಸೈನ್ಸ್ ಇರುತ್ತೆ, ಮ್ಯಾಥ್ಸ್ ಇರುತ್ತೆ. ಈ ಐದು ಸಬ್ಜೆಕ್ಟ್ ಇರುತ್ತೆ. ಇದರಲ್ಲಿ ಐದಕ್ಕೂ ಕೂಡ ಏನಾಗಿರುತ್ತೆ, ತರ್ಟಿ ತರ್ಟಿ ಮಾರ್ಕ್ಸು ಈಚ್ ಸಬ್ಜೆಕ್ಟ್ಗೆ ನೀವು ಅಲ್ಲಿ ಕ್ಯಾರಿ ಆಗ್ತಾ ಇರುತ್ತೆ. ಸೊ ಈ ರೀತಿ ಸಬ್ಜೆಕ್ಟ್ ವೈಸ್ ಕೂಡ ನಿಮಗೆ ಇರುತ್ತೆ. So paper one, paper two clear ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಯಾರೆಲ್ಲ ಪೇಪರ್ ಒನ್ಗೆ ಅಪ್ಲೈ ಮಾಡ್ಬೋದು, ಯಾರೆಲ್ಲ ಪೇಪರ್ ಟೂಗೆ ಅಪ್ಲೈ ಮಾಡ್ಬೋದು ಅಂತ ಕೂಡ ನಾನು ಇಲ್ಲಿ ಕ್ಲಿಯರ್ ಆಗಿ ತಿಳಿಸಿದ್ದೀನಿ, ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇದೆಲ್ಲ ಆಯಿತು. ಇಷ್ಟು ನೀವು ಅಪ್ಲೈ ಮಾಡಿದ ನಂತರ ಇಲ್ಲಿ ಯಾವ ರೀತಿಯಾಗಿ ಮಾರ್ಕ್ಸ್ ಕ್ಯಾರಿ ಮಾಡ್ತಾರೆ ಅಂತಂದರೆ, ಅಲ್ಲಿ ಕನ್ನಡ ಅಂತ ಬಂದರೆ ಕನ್ನಡದಲ್ಲಿ ಆಲ್ಮೋಸ್ಟ್ ನಿಮಗೆ ಫಿಫ್ಟೀನ್ ಮಾರ್ಕ್ಸ್ ಓವರಲ್ ಆಗಿ, ಅಂದರೆ ನಮಗೆ ಸಬ್ಜೆಕ್ಟ್ಗೆ ಸ ಹತ್ರ ಇರೋ ಥರ, ಸಬ್ಜೆಕ್ಟ್ಗೆ ನಮಗೆ ರಿಲೇಟೆಡ್ ಇರೋ ಥರ, ನಾವು ಏನು ಇವಾಗ ಟೀಚ್ ಮಾಡೋದಕ್ಕೆ ಒನ್ ಟು ಫಿಫ್ತ್ಗೆ ಏನು ಸಬ್ಜೆಕ್ಟಲ್ಲಿ ನಾವು ತೊಗೊಂಡಿರ್ತೀವಲ್ವ, ಅಂದರೆ ಅಲ್ಲಿಂದ ಇಲ್ಲಿವರೆಗೂ ಏನೆಲ್ಲ ಸಿಲೆಬಸ್ ಇರುತ್ತೋ ಒನ್ ಟು ಫಿಫ್ತು ಆ ಸಿಲೆಬಸ್ಗೆ ತಕ್ಕ ಹಾಗೆ ಅಲ್ಲಿ ಇರುತ್ತೆ, ಒನ್ ಟು ಫಿಫ್ತಿವರೆಗೂ ಕೂಡ ಇರುತ್ತೆ. ಸೊ ಅಲ್ಲಿ ಸಿಲೆಬಸ್ಸಲ್ಲಿ ಏನೇನು ಬರುತ್ತೆ ಅಂತಂದರೆ ನಿಮಗೆ ಹೇಳೋದಾದರೆ ಕನ್ನಡದಲ್ಲಿ ಸಿಂಪಲ್ ಆಗಿ ಫಸ್ಟು ನಿಮಗೆ ಗೊತ್ತಿರಬೇಕಾಗಿರೋ ಅಂಥದ್ದು ಹೇಳ್ತೀನಿ. ವರ್ಣಮಾಲೆ ಗೊತ್ತಿರಬೇಕು, ಅದಾಗಿದ ನಂತರ ಸಂಧಿ ವಿಚಾರಗಳು ಗೊತ್ತಿರಬೇಕು, ಅದು ಕಂಪಲ್ಸರಿ ಇದ್ದೇ ಇರುತ್ತೆ ಸಂಧಿ. ಅದಾಗಿದ ನಂತರ ನಾಮಪದಗಳ ಬಗ್ಗೆ ಗೊತ್ತಿರಬೇಕು, ಎಲ್ಲ ರೀತಿಯ ನಾಮಪದಗಳು ಗೊತ್ತಿರಬೇಕು ನಿಮಗೆ. ನೆಕ್ಸ್ಟ್ ನಾನು ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ ಒಂದೊಂದಾಗಿನೇ. ನೆಕ್ಸ್ಟು ಕ್ರಿಯಾಪದದ ಬಗ್ಗೆ ಗೊತ್ತಿರಬೇಕು. ಕ್ರಿಯಾಪದಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಕ್ರಿಯಾಪದಗಳ ಬಗ್ಗೆ ಗೊತ್ತಿರಬೇಕು. ಸಮಾಸ ವಿಚಾರ ಗೊತ್ತಿರಬೇಕು. ಅದಾಗಿದ ನಂತರ ತದ್ದಿತ ಅವ್ಯಯ, ಕೃದಂತ, ತದ್ದಿತ ಆ ಪದಗಳ ವಿಚಾರ ಆಗಿರ್ಬೋದು, ಅವ್ಯಯಗಳಾಗಿರ್ಬೋದು. ನೆಕ್ಸ್ಟು ಜೋಡು ನುಡಿ, ದ್ವಿರುಕ್ತಿ, ಅನುಕರಣಾವ್ಯಯ ಇವೆಲ್ಲ ಗೊತ್ತಿರಬೇಕು. ತತ್ಸಮ ತದ್ಭವ ಗೊತ್ತಿರಬೇಕು. ಅದಾಗಿದ ನಂತರ ಲೇಖನ ಚಿಹ್ನೆ ಚಿಹ್ನೆಗಳಾಗಿರ್ಬೋದು, ವಾಕ್ಯಗಳ ರಚನೆ ಆಗಿರ್ಬೋದು, ವಾಕ್ಯಗಳ ವಿಚಾರ ಏನೇ ಬರಲಿ ಅದು ಆಗಿರ್ಬೋದು. ಹಾಗೆ ಛಂದ ವಿಚಾರ, ಅಕ್ಷರಗಣ, ಮಾತ್ರಾಗಣ, ನೆಕ್ಸ್ಟು ಅಂಶಗಣ, ಅಲಂಕಾರಗಳು, ಹೊಸಗನ್ನಡದ ಛಂದೋಲಯಗಳು. ಹೊಸಗನ್ನಡದಲ್ಲಿ ಒಂದಿಷ್ಟು ಶಬ್ದಗಳನ್ನು ಕೊಡ್ತಾರೆ, ಅಲ್ಲಿ ಕೂಡ ನಿಮಗೆ ಇದು ಹೊಸಗನ್ನಡನ ಅಥವಾ ಯಾವ ಭಾಷೆಯಿಂದ ಇದು ತರ್ಜುಮೆ ಹೊಂದಿದೆ, ಅಂದರೆ ಭಾಷಾಂತರಗೊಂಡಿದೆ ಅಂತ ಈ ರೀತಿ ಎಲ್ಲ ಕೇಳ್ತಾ ಇರ್ತಾರೆ. ತರೋಲಿ ನೀವು ಅದನ್ನು ಆ ನಾಲೆಜ್ನ ಪಡ್ಕೊಂಡಿರ್ಬೇಕು ವ್ಯಾಕರಣ ಅಂಶಗಳು ಬಂದಾಗ ಕನ್ನಡದಲ್ಲಿ. ಸೊ ಅದ ಅಲ್ಲದೆ ನುಡಿಗಟ್ಟುಗಳಾಗಿರ್ಬೋದು, ನಾನಾರ್ಥ ಪದಗಳಾಗಿರ್ಬೋದು, ಸಮಾನಾರ್ಥಕ ಪದಗಳಾಗಿರ್ಬೋದು, ಈ ತತ್ಸಮ ತದ್ಭವ ಆಲ್ಮೋಸ್ಟ್ ತುಂಬಾ ಗೊತ್ತಿರಬೇಕು. ಅದ್ರ ಜೊತೆಗೆ ಪತ್ರಲೇಖನ ಒಂದು ಸ್ವಲ್ಪ ಆ ವಿಚಾರದಲ್ಲೂ ಕೂಡ ಕೇಳ್ತಾ ಇರ್ತಾರೆ, ಪ್ರಶಸ್ತಿ ಪುರಸ್ಕೃತರು ಕೇಳ್ತಾ ಇರ್ತಾರೆ. ಈ ರೀತಿ ಎಲ್ಲ ಈ ವಿಚಾರಗಳು ಕನ್ನಡದ ವ್ಯಾಕರಣ ಅಂಶದಲ್ಲಿ ಇದ್ದೇ ಇರುತ್ತೆ. ಸೊ ಇದನ್ನು ನೀವು ಸ್ವಲ್ಪ ಆಲ್ಮೋಸ್ಟ್ ಒಂದು ಗ್ರಾಮರ್ ಪಾಯಿಂಟ್ಸ್ ಅಂತ ಬಂದರೆ ಇವೆಲ್ಲವೂ ಕೂಡ ನೀಟಾಗಿ ಒಂದು ಒಳ್ಳೆ ನಾಲೆಜ್ನ ಪಡ್ಕೊಂಡಿರ್ಬೇಕು. ಅಂದರೆ ಏನೇ ಕ್ವಶನ್ ಕೇಳಿದ್ರು ನಿಮಗೆ ಆನ್ಸರ್ ಮಾಡುವಂಥ ಎಬಿಲಿಟಿ ಸಿಗುತ್ತೆ ಅಲ್ಲಿ. ಅದಕ್ಕೋಸ್ಕರ ಇವೆಲ್ಲವನ್ನು ತರೋಲಿ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟು ಅದಾಗಿದ ನಂತರ ಅಲ್ಲೇನೆ ನಿಮಗೆ ಏನು ಕೊಟ್ಟಿರ್ತಾರೆ, ಪದ್ಯ ಭಾಗ ಗದ್ಯ ಭಾಗ ಕೊಟ್ಟಿರ್ತಾರೆ. ಅದರಲ್ಲಿನೇ ನಿಮಗೆ ಒಂದಿಷ್ಟು ಕ್ವಶನ್ಸ್ನ ಆಯ್ಕೆ ಮಾಡಿ ಬರೆಯೋದಕ್ಕೂ ಕೊಟ್ಟಿರ್ತಾರೆ. ಒಂದು ಏಳರಿಂದ ಎಂಟು ಕ್ವಶನ್ಸು, ನಾಲ್ಕರಿಂದ ಐದು ಕ್ವಶನ್ ಒಂದು ಕ್ಯಾ ಗದ್ಯ ಭಾಗಕ್ಕಾದರೆ ಇನ್ನೊಂದು ಕಡೆ ನಾಲ್ಕರಿಂದ ಐದು ಕ್ವಶನ್ನು ಪದ್ಯ ಭಾಗದಲ್ಲಿ ಬಂದಿರುತ್ತೆ. ಇಲ್ಲಿ ನೀವು ಅಲ್ಲೇ ಇರುವಂಥದ್ದನ್ನೇ ನೀವು ಕರೆಕ್ಟ್ ಮಾಡಿ ಹಾಕ್ಕೊಳ್ಳೋದಿರುತ್ತೆ. ಅಲ್ಲಿ ಗೊತ್ತಿರಬೇಕು ನಿಮಗೆ ಈ ವ್ಯಾಕರಣ ಅಂಶಗಳು ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ತಪ್ಪಾಯಿತು ಅಂತ ಅಂದರೂ ಕೂಡ ಒಂದು ಮಾರ್ಕ್ಸ್ ನಾವು ಕಡಿಮೆ ಮಾಡಿ ಕಡಿಮೆ ತಗೊಳ್ಬೋದು, ಆ ಥರ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ವ್ಯಾಕರಣ ಅಂಶಗಳು ಇವೆಲ್ಲ ನಿಮಗೆ ಗೊತ್ತಿತ್ತು ಅಂತಂದರೆ ಆ ಒಂದು ಗದ್ಯ ಭಾಗ ಪದ್ಯ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕ್ವಶನ್ಸ್ ಕೇಳ್ತಾರೆ ಅದೆಲ್ಲ ಅದು ಆರಾಮಾಗಿ ನಾವು ಸ್ಕೋರ್ ಮಾಡ್ಕೊಳ್ಬೋದು. ಸ್ಕೋರಿಂಗ್ ಸಬ್ಜೆಕ್ಟ್ ಅಂದ್ರೇ ಇದು ಕನ್ನಡ. ಕನ್ನಡವನ್ನು ನಾವು ಎಷ್ಟು ಈ ಒಂದು ವ್ಯಾಕರಣಾಂಶಗಳನ್ನು ಅರ್ಥ ಮಾಡ್ಕೊಳ್ತೀವಿ ಅಲ್ಲಿ ನಾವು ಒಳ್ಳೆ ಸ್ಕೋರ್ನ ಮಾಡ್ಕೊಳ್ಬೋದು. ಯಾಕಂದರೆ ಅಲ್ಲೇ ಗದ್ಯ ಭಾಗ ಪದ್ಯ ಭಾಗ ಇರೋದ್ರಿಂದ ಈಸಿಯಾಗಿ ನಾವು ಅಲ್ಲೇನೆ ಕ್ಯಾಚ್ ಮಾಡಿ ಬರ್ಕೋಬೋದು ಈ ಒಂದು ವ್ಯಾಕರಣಾಂಶಗಳನ್ನು ತಿಳ್ಕೊಂಡಿದ್ರೆ ಮಾತ್ರ, ಇಲ್ಲ ಅಂದರೆ ಆಗೋದಿಲ್ಲ. ಸೊ ಅದ್ರ ಜೊತೆಗೇನೆ ನಿಮಗೆ ಏನಾಗುತ್ತೆ ಅಂತಂದರೆ ಈ ಪೆಡಗೋಗಿ ಬೋಧನಾ ಶಾಸ್ತ್ರ ಅಂತ ಬರುತ್ತೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ. ಆ ಬೋಧನಾ ಶಾಸ್ತ್ರ ಕೂಡ ನೀವು ಶೈಕ್ಷಣಿಕ ಮನೋವಿಜ್ಞಾನವನ್ನು ಓದ್ತಾ ಓದ್ತಾ ಸ್ವಲ್ಪ ಬೋಧನಾ ಶಾಸ್ತ್ರ ಕೂಡ ಗೊತ್ತಾಗುತ್ತೆ. ಅದಲ್ಲದೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಪೆಡಗೋಗಿ ಬೇರೆನೇ ಇರುತ್ತೆ. ಕನ್ನಡ ಪೆಡಗೋಗಿ ಬೇರೆ, ಇಂಗ್ಲೀಷ್ ಪೆಡಗೋಗಿ ಬೇರೆ, ಮ್ಯಾಥ್ಸ್ ಪೆಡಗೋಗಿ ಬೇರೆ, ಅಂದರೆ ಬೋಧನಾ ಶಾಸ್ತ್ರಗಳು ಬೇರೆ ಬೇರೆನೇ ಇರುತ್ತೆ. ಸೈನ್ಸ್ಗೆ ಬೇರೆ, ಸಮಾಜಶಾಸ್ತ್ರಕ್ಕೆ ಬೇರೆ, ಈ ರೀತಿ ಬೇರೆ ಬೇರೆನೇ ಇರುತ್ತೆ. ಅದು ಕೂಡ ನೀವು ನೋಡ್ಕೊಳ್ಬೇಕಾಗುತ್ತೆ. ಈ ಎಲ್ಲ ಬುಕ್ಸ್ಗಳನ್ನು ನೀವು ಕಂಪ್ಲೀಟಾಗಿ ರೆಫರ್ ಮಾಡಬೇಕಾಗುತ್ತೆ. ಬುಕ್ಸ್ ಸಿಕ್ಕರೆ ಒಳ್ಳೆಯದು, ಬುಕ್ಸ್ ಸಿಕ್ಕಿಲ್ಲ ಅಂತಂದರೆ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿಕೊಂಡು ಅಥವಾ ಪಿ ಡಿ ಎಫ್ ತಕ್ಕೊಂಡು ಅದನ್ನು ಕೂಡ ನೀವೇನು ಮಾಡ್ಕೊಳ್ಬೋದು, ನೋಟ್ಸನ್ನು ರೆಡಿ ಮಾಡಿ ಇಟ್ಕೊಳ್ಬೋದು. ಅದರಿಂದ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದಾಗಿದ ನಂತರ ಈಗ ಇಂಗ್ಲೀಷ್ಗೆ ಬರೋದಾದರೆ ಅದು ಕೂಡ ಸ್ಕೋರಿಂಗ್ ಸಬ್ಜೆಕ್ಟೇ ಆಗುತ್ತೆ. ಅಲ್ಲಿ ಕೂಡ ಲೆಸನ್ನು ಮತ್ತು ಪೋಯಮ್ ಈ ರೀತಿನೇ ಪಾರ್ಟ್ ವೈಸ್ ಕೊಡ್ತಾರೆ. ಅಲ್ಲಿ ಕೂಡ ನೀವು ಒಳ್ಳೆ ಸ್ಕೋರ್ನ ಮಾಡ್ಕೊಳ್ಬೋದು ವ್ಯಾಕರಣ ಗೊತ್ತಿದ್ರೆ. ಅದರಲ್ಲಿ ಆಲ್ಮೋಸ್ಟ್ ಅಲ್ಲಿ ಆ್ಯಕ್ಟಿವ್ ವೈಸ್ ಪ್ಯಾಸಿವ್ ವೈಸ್ ಕೇಳ್ತಾರೆ. ಸ ಟೆನ್ಸಸ್ಸು ಇದ್ದೇ ಇರುತ್ತೆ, ಟೆನ್ಸಸ್ ಇರುತ್ತೆ, ಆ್ಯಕ್ಟಿವ್ ವೈಸ್ ಪ್ಯಾಸಿವ್ ವೈಸ್ ಇರುತ್ತೆ. ಜೊತೆಗೆ ನಿಮಗೆ ಫಿಗರ್ ಆಫ್ ಸ್ಪೀಚ್ ಇರುತ್ತೆ, ನೆಕ್ಸ್ಟು ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಇರುತ್ತೆ, ಆ್ಯಂಡ್ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಕೂಡ ನಿಮಗೆ ಕಂಪ್ಲೀಟಾಗಿ ವರ್ಬ್ ಫಾರ್ಮ್ಸ್ ಗೊತ್ತಿರಬೇಕು. ವರ್ಬ್ ಫಾರ್ಮ್ಸ್ ಗೊತ್ತಿದ್ದರೆ ಅದನ್ನು ನಾವು ಟ್ರಾನ್ಸ್ಲೇಟ್ ಮಾಡೋದು ಹೇಗೆ ಅಂತ ಗೊತ್ತಿರಬೇಕು. ಈ ರೀತಿ ಅದ್ರ ಜೊತೆಗೇನೆ ನಿಮಗೆ ಈಗ ನಾನು ಕನ್ನಡದಲ್ಲಿ ಹೇಗೆ ಹೇಳಿದ್ನಲ್ವ, ಭಾಷಾಂತರ ಮಾಡಬೇಕು ಅಂದರೆ ಈ ಶಬ್ದವನ್ನು ಬೇರೆ ಮೀನಿಂಗ್ ಕೊಡೋ ಥರ, ನಾನಾರ್ಥ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಲ್ಲ, ಅದೇ ರೀತಿಯಾಗಿ ಇಲ್ಲಿ ಕೂಡ ಇಂಗ್ಲೀಷಲ್ಲಿ ಕೂಡ ಇರುತ್ತೆ. ಅದೆಲ್ಲ ಸ್ವಲ್ಪ ಗೊತ್ತಿರಬೇಕು. ಆದಷ್ಟು ಅದಕ್ಕೆ ಅಂತಲೇ ಸ್ಪೆಸಿಫಿಕ್ ಆಗಿರೋ ಒಂದು ಟೀಚಿಂಗ್ ಪ್ರೊಫೆಷನ್ ಇರೋರು ಯಾರಾದರೂ ಇದ್ದರೆ ಅಲ್ಲಿ ನೀವು ಅದನ್ನು ತಿಳ್ಕೊಳ್ಳೋದು ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ಬುಕ್ಸು ವೀಡಿಯೋಸ್ ಮುಖಾಂತರ ನೀವು ಅದನ್ನು ಅರ್ಥ ಮಾಡ್ಕೊಳ್ಬೋದು. ಇಷ್ಟು ನೀವು ಇವೆರಡು ಸಬ್ಜೆಕ್ಟನ್ನು ಸ್ಕೋರಿಂಗ್ ಸಬ್ಜೆಕ್ಟಾಗಿ ಇಟ್ಕೊಂಡು ಇದನ್ನು ತರೋಲಿ ನೀವು ತಿಳ್ಕೊಂಡಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟ್ಗೆ ಟೂ ಹಂಡ್ರೆಡ್ ಪರ್ಸೆಂಟು ಒಳ್ಳೆ ಸ್ಕೋರ್ ನೀವು ಇವೆರಡೇ ಒಂದು ಪಾರ್ಟಿಂದ ಮಾಡ್ಕೊಳ್ಬೋದು. ಅದಕ್ಕೆ ತರ್ಟಿ ಮಾರ್ಕ್ಸ್, ಇದಕ್ಕೆ ತರ್ಟಿ ಮಾರ್ಕ್ಸು ಕ್ಯಾರಿ ಆಗ್ತಾ ಇರುತ್ತೆ. ಅದರಲ್ಲಿ ನೀವು ಟ್ವೆಂಟಿ ಫೈವ್ ಅಬೋವ್ ಏನಾದರೂ ರೀಚ್ ಆದ್ರಿ ಅಂದರೆ ನೆಕ್ಸ್ಟ್ ಸಬ್ಜೆಕ್ಟಲ್ಲಿ ಆರಾಮಾಗಿ ನೀವು ಒಳ್ಳೆ ಸ್ಕೋರ್ನ ಮಾಡ್ಕೋಬೋದು. ಸೊ ಆ ಇಂಟೆನ್ಷನ್ ನಿಮ್ಮ ಮೈಂಡಲ್ಲಿ ಇರಬೇಕು, ನಾನು ನಿಮ್ಗೆ ಫಸ್ಟು ಇವೆರಡನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ನಾದರೂ ಯೋಚನೆ ಇದೆ ಅಂತಂದರೆ ಇದನ್ನು ಫಸ್ಟು ಮಾಡ್ಕೊಳ್ಳಿ. ಇವೆರಡು ಸಬ್ಜೆಕ್ಟನ್ನು ವ್ಯಾಕರಣ ಅಂಶಗಳು ನಾನು ಏನು ನಿಮಗೆ ಲಿಸ್ಟ್ ಔಟ್ ಮಾಡಿ ಹೇಳಿದ್ದೀನಿ ಅದನ್ನು ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ಅದ್ರ ಬಗ್ಗೆ ದಿನೇ ದಿನೇ ನಾಲೆಜ್, ದಿನಕ್ಕೆ ಒಂದಾದರೂ ಒಂದು ವ್ಯಾಕರಣ ಅಂಶನಾದರೂ ನೀವು ಕ್ಲಿಯರಾಗಿ ಅರ್ಥ ಮಾಡ್ಕೊಂಬಿಡಿ. Full subject wise, sorry full concept wise ನೀವು ಅದನ್ನು ಒಂದೊಂದನ್ನೇ ಕ್ಲಿಯರಾಗಿ ಅರ್ಥ ಮಾಡ್ಕೊಂಬಿಡಿ. ನೆಕ್ಸ್ಟ್ ಅದ್ರ ಮೇಲೆ ಒಂದಿಷ್ಟು ನೋಟ್ಸ್ ಮಾಡಿ ಇಟ್ಕೊಳ್ಳಿ, ಅಥವಾ ಜಸ್ಟ್ ಆ ಒಂದು ಬುಕ್ಕನ್ನು ರೆಫರ್ ಮಾಡ್ತಾ ಇದ್ದೀರಿ ಅಂತಂದರೆ ಅಲ್ಲಿ ಹೈಲೈಟ್ ಇರೋ ಅಂಥದ್ದನ್ನು ಒಂದು ಹೈಲೈಟರ್ ಮಾರ್ಕರಿಂದ ಜಸ್ಟ್ ಹೈಲೈಟ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ನೋಡಿ. ಇದು ಯಾಕೆ ಅಂತಂದರೆ ನಮಗೆ ರಿವಿಸನ್ ಟೈಮಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ರೀತಿ ನಾವು ನೋಟ್ ಮಾಡಿ ಇಟ್ಕೊಳ್ಳೋದಾಗಿರ್ಬೋದು, ಹೈಲೈಟ್ ಮಾಡಿ ಇಟ್ಕೊಳ್ಳೋದಾಗಿರ್ಬೋದು, ಇದನ್ನು ಮಾತ್ರ ಕಂಪಲ್ಸರಿ ನೀವು ರೀಡ್ ಮಾಡುವಾಗ, ಸ್ಟಡೀಸ್ ಮಾಡುವಾಗ ಒಂದು ಹೈಲೈಟರ್ ಪೆನ್ ಥರನೋ ಅಥವಾ ಪೆನ್ಸಿಲನೋ ಏನೋ ಒಂದು ಹೈಲೈಟ್ ಮಾಡೋದಕ್ಕೆ ಸೈಡಲ್ಲಿ ಇಟ್ಕೊಂಡಿರಿ. ಅದು ಇದ್ದರೆ ಮಾತ್ರ ನಿಮಗೆ ನಿಮ್ಮ ಒಂದು ರೀಡಿಂಗ್ ಪ್ರೊಸೆಸ್ ಏನಿದೆ ಸ್ವಲ್ಪ ಎಫೆಕ್ಟಿವ್ ಆಗಿರುತ್ತೆ ಅಷ್ಟೇ. ನೆಕ್ಸ್ಟ್ ಲೆವೆಲಲ್ಲಿ ನೀವು ಅದನ್ನು ತುಂಬ ಈಸಿಯಾಗಿ ಕ್ಯಾಚ್ ಮಾಡ್ಕೊಳ್ಬೋದು, ಅದಕ್ಕೋಸ್ಕರ. ಸೊ ಅದನ್ನು ಮಾಡ್ಕೊಳ್ಳಿ. ಈಗ ಇವೆರಡು ಆಯಿತು ಸ್ಕೋರಿಂಗ್ ಸಬ್ಜೆಕ್ಟಿಗೆ ಅಂತ ಬಂದರೆ, ಅದರಲ್ಲೂ ಕೂಡ ನೀವು ಪೆಡಗೋಗಿಗೆ ನೆಕ್ಸ್ಟ್ ಹೇಳ್ತೀನಿ ನಾನು, ಅದು ಕೂಡ ಅಷ್ಟೇ ಈಸಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ಅದಾಗಿದ ನಂತರ ನಿಮಗೆ ಸೈಕಾಲಜಿ ಅಂತ ಬಂದರೆ, ಸೈಕಾಲಜಿನಲ್ಲಿ ನಿಮಗೆ ಅದು ಒಂದು ಹೊಸ ಸಬ್ಜೆಕ್ಟ್ ಆಗಿ ಇರುತ್ತೆ. ನಿಮಗೆ ಹೊಸ ಸಬ್ಜೆಕ್ಟ್ ಆಗಿರೋದ್ರಿಂದ ಸ್ವಲ್ಪ ನಿಮಗೆ ಟೈಮ್ ತಗೊಳುತ್ತೆ. ಟೈಮ್ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಈಗಲಿದ್ದಾನೆ ನೀವು ಫಸ್ಟ್ ಅದನ್ನೇ ಪ್ರಿಫರೆನ್ಸ್ ಮಾಡಿದ್ರು ಕೂಡ ಬೆಟರ್ ಅಂತ ಹೇಳ್ತೀನಿ ನಾನು. ಸೊ ನಾನು ರೆಫರ್ ಮಾಡಿರೋದು ಸ್ಪರ್ಧಾ ವಿಜೇತ ಇವ್ರದ್ದು ಈ ಒಂದು ಶಿಶು ಮನೋವಿಜ್ಞಾನ ಅನ್ನೋ ಈ ಟೆಕ್ಸ್ಟ್ ಬುಕ್ಕನ್ನು ನಾನು ರೆಫರ್ ಮಾಡಿರೋದು ಮೊದಲಿಂದ ಕೂಡ. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಏನು ಅಂದರೆ ತುಂಬ ಸಿಂಪಲ್ ವೇನಲ್ಲಿ ಇದೆ ಇದು. ತರೋಲಿ ಇದನ್ನು ನಾನು ನಾಲೆಜ್ ವೈಸು ಸ್ಟಡೀಸ್ ಮಾಡಬೇಕು ಅಂತಂದರೆ ಇದು ಅಷ್ಟೊಂದು ಈ ನನಗೆ ಯೂಸ್ ಅಂತ ಅನಿಸಲ್ಲ. Because ಇದರಲ್ಲಿ ಅಷ್ಟು ಡೀಟೇಲ್ ಆಗಿ ಡೆಪ್ತ್ ಆಗಿ ನಾಲೆಜ್ನ ಕೊಟ್ಟಿಲ್ಲ. So just main main points ಮಾತ್ರ ಇದು ಲಾಸ್ಟ್ ಮೂಮೆಂಟ್ ಪ್ರಿಪ್ರೇಷನ್ಗೆ ಯೂಸ್ ಆಗೋ ಥರ ಇಲ್ಲಿ ನೋಟ್ ಮಾಡಿ ಕೊಟ್ಟಿದ್ದಾರೆ ಅಷ್ಟೇ. ಸೊ ಇದು ಲಾಸ್ಟ್ ಮೂಮೆಂಟ್ಗೆ ಯೂಸ್ ಆಗ್ಬೋದು ಅಷ್ಟೇ. ಬಟ್ ಇದನ್ನು ನಾವು ನಾಲೆಜ್ಗೋಸ್ಕರನೇ ಕಂಪ್ಲೀಟಾಗಿ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಈ ಬುಕ್ಕು ನಾನು ರೆಫರ್ ಮಾಡೋದಿಲ್ಲ ನಿಮಗೆ. ಸೊ ಇದರಲ್ಲಿ ಜಸ್ಟ್ ಈ ಪಾಯಿಂಟ್ಸ್ ಏನಿದೆ ಅಲ್ಲ, ಈ ಪಾಯಿಂಟ್ಸ್ ಇದರಲ್ಲಿ ಒಂದು ಪಾಯಿಂಟ್ ಅಂತ ತಗೊಂಡ್ರೆ, ಈಗ ಫಸ್ಟ್ ಲೆಸನ್ ಏನಿದೆ, ಮನೋವಿಜ್ಞಾನದ ಪರಿಚಯ ಅಂತ ಏನಿದೆ ಅಲ್ಲ, ಇದರಲ್ಲಿ ಪರಿಚಯ ಅಂತ ಬಂದಾಗ ಏನೇನು ಮೇನ್ ಪಾಯಿಂಟ್ಸ್ ಇದೆ ಅದನ್ನು ಜಸ್ಟ್ ನೀವು ಈ ಪಾಯಿಂಟನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನೆಕ್ಸ್ಟ್ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಇದೇ ಪಾಯಿಂಟನ್ನು ಡೀಟೇಲ್ ಆಗಿ ನಿಮಗೆ ಕೊಟ್ಬಿಡ್ತಾರೆ. ಸೊ ಆ ಒಂದು ಕಾನ್ಸೆಪ್ಟನ್ನು, ಮನೋವಿಜ್ಞಾನದ ಅರ್ಥ ಮತ್ತು ವ್ಯಾಖ್ಯೆಗಳು, ಅದನ್ನು ಪ್ರತಿಪಾದನೆ ಮಾಡಿದಂಥವ್ರು ಯಾರ್ಯಾರು ಅನ್ನೋದನ್ನ ಅಷ್ಟೇ ಇವತ್ತಿನ ಕಾನ್ಸೆಪ್ಟಲ್ಲಿ ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು. ಇಷ್ಟೇ ಕಾನ್ಸೆಪ್ಟ್ ದಿನೇ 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 ನೀವು ರೀಡ್ ಮಾಡ್ತಾ ಸ್ಟಡಿ ಮಾಡ್ತಾ ಆರಾಮಾಗಿ ಕ್ಯಾಚ್ ಮಾಡ್ಕೊಂಡ್ರಿ ಅಂತಂದರೆ ನೆಕ್ಸ್ಟ್ ನೀವು ಇಡೀ ಬುಕ್ಕಲ್ಲಿ ಬರೋ ಅಂಥ ಈ ಎಲ್ಲ ಪಾಯಿಂಟ್ಸು ಮೇನ್ ಮೇನ್ ಯಾವ್ಯಾವ್ದಿದೆ ಅದೆಲ್ಲದು ಕೂಡ ಅದೇ ರೀತಿ ದಿನೇ ದಿನೇ ಇಷ್ಟಿಷ್ಟೇ ಪಾಯಿಂಟ್ಸ್ಗಳನ್ನು ಇವತ್ತಿಷ್ಟು ನಾನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಳೇಬೇಕು, ಇವತ್ತಿಷ್ಟು ನಾನು ಅಂದ್ಕೊಂಡಿರೋ ಮಟ್ಟಿಗೆ ಓದ್ಕೊಳ್ಳೇಬೇಕು ಅಂತ ದೃಢ ನಿರ್ಧಾರ ಮಾಡಿ ಕೂತ್ಕೊಂಡು ಅದನ್ನು ಕಂಪ್ಲೀಟ್ ಆಗೋವರೆಗೂ ಗಿವ್ ಅಪ್ ಮಾಡಬೇಡಿ. ಸೊ ಆ ರೀತಿ ನೀವು ಮಾಡ್ಕೊಂಡಿದ್ದೆ ಆದರೆ ಒಳ್ಳೆ ಸ್ಕೋರ್ ನೀವು ಖಂಡಿತ ಮಾಡ್ಕೊಳ್ಬೋದು ನೋಡಿ. ಸೊ ಇದು ಜಸ್ಟ್ ಲಾಸ್ಟ್ ಟೈಮ್ ಲಾಸ್ಟ್ ಮೂಮೆಂಟಲ್ಲಿ ಪ್ರಿಪೇರ್ ಆಗಲಿಕ್ಕೆ ಈ ಬುಕ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯಿಂದ ನೋಟ್ಸ್, ಈಗ ನಾವು ನೋಟ್ ಮಾಡಿ ನೋಟ್ ಮಾಡಿ ಇಟ್ಕೋಬೇಕು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಲ್ವಾ, ಹೈಲೈಟ್ ಥರ ಅಥವಾ ನೋಟ್ ಮಾಡಿ ಇಟ್ಕೋಬೇಕು ಅಂತ. ಸೊ ಅದು ನಾವು ನೋಟ್ ಮಾಡಿ ಇಟ್ಕೊಳ್ಳೋದ್ರ ಬದಲಾಗಿ ಈ ಬುಕ್ಕನ್ನು ನಾವು ರೆಫರ್ ಮಾಡ್ಕೊಳ್ಬೋದು ಅಷ್ಟೇ. ನೋಟ್ ಮಾಡಿ ಇಟ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಆ ನಾಲೆಜ್ ಏನಾದರೂ ಇತ್ತು ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಇದನ್ನು ನಾವು ರೆಫರ್ ಮಾಡಿದ್ರೆ, ಇದನ್ನು ಸ್ವಲ್ಪ ನಾವು ಸ್ಟಡಿ ಮಾಡಿಬಿಟ್ರೆ ಮೇನ್ ಹೈಲೈಟ್ ಪಾಯಿಂಟ್ಸ್ ಏನಿದೆ ಅದೆಲ್ಲ ಇದರಲ್ಲಿ ಕವರ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಅಂತ ಅಂದರೆ ಇಲ್ಲಿ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಏನಿದೆ ಅದನ್ನೆಲ್ಲ ಕಂಪ್ಲೀಟಾಗಿ ಸಾಲ್ವ್ ಮಾಡಿದ್ದಾರೆ. ಲಾಸ್ಟ್ ಟೂ ತೌಸಂಡ್ ಲೆವೆನಿಂದ ಪೇಪರ್ ಒನ್ ಪೇಪರ್ ಟು ಅಲ್ಲಿಂದ ಕೂಡ ಇದರಲ್ಲಿ ಸಾಲ್ವ್ ಮಾಡಿರೋ ಪೇಪರ್ಸ್ ಸಿಗುತ್ತೆ ನಿಮಗೆ. ಸೊ ನಾನು ಕ್ವಶನ್ ಪೇಪರ್ಸ್ನ ಫಸ್ಟ್ ರೆಫರ್ ಮಾಡ್ಕೊಳ್ಳಿ, ಫಸ್ಟ್ ಕಲೆಕ್ಟ್ ಮಾಡ್ಕೊಳ್ಳಿ, ಅದನ್ನು ಮೊದಲು ನೀವು ಅದನ್ನು ಏನು ಮಾಡಿ ನೋಡ್ಕೊಳ್ಳಿ ಅಂತಲೇ ಹೇಳಿದ್ದೆ. ಅಂದರೆ ಅದನ್ನು ಬಿಡಿಸೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳಿದ್ನಲ್ವ. ಸೊ ಇಲ್ಲಿ ಕೂಡ ಕ್ವಶನ್ ಪೇಪರ್ ನಮಗೆ ಕಲೆಕ್ಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಸಿಕ್ಕಿಲ್ಲ ಅಂತಂದರೆ ಇಲ್ಲೇನೆ ನಿಮಗೆ question paper last two thousand ಲೆವೆನಿಂದ up to two thousand ಏಯ್ಟೀನ್ವರೆಗೂ ಏನೋ ಇರಬೇಕು ಇದರಲ್ಲಿ. ಈಗಾಗಲೇ two thousand twenty four two thousand ಫೋರ್ಟೀನ್ವರೆಗೂ ಇದೆ ಇದು. ತ್ರೀ ಫೋರ್ ಸ ಏನು ಪೇಪರ್ಸ್ ಅಷ್ಟೇ ಇಲ್ಲಿ ಇದರಲ್ಲಿ ಅವೈಲೇಬಲ್ ಇರೋದು. ಬಟ್ ಇದು ತುಂಬ ಓಲ್ಡ್ ಸೀರೀಸ್ ಇದೆ. ನಿಮಗೆ ನ್ಯೂ ಸೀರೀಸ್ ತಕ್ಕೊಂಡ್ರೆ ಇನ್ನು ಈಗಿನ ಪೇಪರ್ಸ್ ಎಲ್ಲದೂ ಕೂಡ ಮೇ ಬಿ ಇದ್ದಿರ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಒಟ್ಟಿನಲ್ಲಿ ಒಂದು ಐಡಿಯಾ, ಒಂದು ಪಿಕ್ಚರ್ ನಿಮಗೆ ಕಣ್ಮುಂದೆ ಬರೋದಕ್ಕೆ ಈ ಬುಕ್ಕು ಕೂಡ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಇಷ್ಟು ನಾನು ಜಸ್ಟ್ ನಿಮಗೆ ಮೇಲ್ಮೇಲೆ ಒಂದಿಷ್ಟು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದೀನಿ, ಎಲ್ಲೋ ಒಂದು ಕಡೆ ಹೆಲ್ಪ್ಫುಲ್ ಆಗುತ್ತೆ ಅಂಥೇಳಿ. ಮುಂದಿನ ದಿನಗಳಲ್ಲಿ ಮತ್ತೆ ಯಾವ ರೀತಿ ನಿಮಗೆ ಡೌಟ್ ಬರುತ್ತೆ ಅದಕ್ಕೆ ತಕ್ಕ ಹಾಗೆ ಯಾವ ರೀತಿಯಾಗಿ ನಾವು ಸಾಲ್ವ್ ಮಾಡ್ಕೊಳ್ಬೋದು ಅಂತ ನಾನು ನೆಕ್ಸ್ಟ್ ವಿಡಿಯೋಸಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ನಿಮ್ಮ ಸರ್ಕಲಲ್ಲಿ ಇರೋರು ಟಿ ಇ ಟಿಗೋಸ್ಕರ ಪ್ರಿಪೇರ್ ಆಗೋರಿದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ, ಆದಷ್ಟು ಅವ್ರಿಗೂ ಕೂಡ ಯೂಸ್ಫುಲ್ ಆಗಲಿ ಅಂತ ಕೇಳ್ಕೊಳ್ತಾ, ನೀವೆಲ್ಲ ಯಾರೆಲ್ಲ ಟಿ ಇ ಟಿಗೋಸ್ಕರ ಪ್ರಿಪೇರ್ ಆಗ್ತಾ ಇದ್ದೀರೋ ಫಸ್ಟ್ ಇವತ್ತೇ ದೃಢ ನಿರ್ಧಾರ ಮಾಡಿಕೊಂಡು ಇವತ್ತಿಂದನೇ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಒಳ್ಳೆ ಅಪಾರ್ಚುನಿಟೀಸ್ ಇದೆ ನೆಕ್ಸ್ಟು ಫ್ಯೂಚರಲ್ಲಿ ಬರುವಂಥ ದಿನಗಳಲ್ಲಿ, ದಯವಿಟ್ಟು ಮಿಸ್ ಮಾಡ್ಕೊಳ್ದೆ ಎಲ್ಲರೂ ಕೂಡ ಈಗಲಿಂದಾನೇ ನಾನು ಒಳ್ಳೆ ಸ್ಕೋರ್ ಮಾಡಬೇಕು ಅನ್ನೋ ಒಂದು ಒಳ್ಳೆ ಗುರಿಯನ್ನು ಇಟ್ಕೊಂಡು ತಯಾರು ಮಾಡ್ಕೊಳ್ಳಿ. ಇಷ್ಟನ್ನು ನಾನು ಹೇಳಬಲ್ಲೆ. ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ನಿಮ್ಮ ಎಫರ್ಟ್ ಹೇಗಿರಬೇಕು ಅಂತಂದರೆ, ಒಂದು ಒನ್ ಫಿಫ್ಟಿ ಮಾರ್ಕ್ಸ್ಗೆ ಅಟ್ಲೀಸ್ಟ್ ನಾನು ಒನ್ ಫಾರ್ಟಿ ಫೈವ್ ಅಬೋವ್ ಆದರೂ ಹೋಗಬೇಕು ಅನ್ನೋ ಒಂದು ಗೋಲ್ ಇಟ್ಕೊಂಡ್ರೆ ಒಳ್ಳೆಯದು ಅಂತ ನಂದು. ಯಾಕೆಂದರೆ ಆವರೆಗೂ ನಾವು ಗೋಲ್ ಇಟ್ಕೊಂಡು ಪ್ರಿಪೇರ್ ಆದರೆ ಎಲ್ಲೋ ಒಂದು ಅದರ ಅಲ್ಲಿವರೆಗೂ ರೀಚ್ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಸೊ ಎಲ್ರಿಗೂ ಅದು ಸಾಧ್ಯವಾಗುತ್ತೆ, ಸಾಧ್ಯವಾಗಲ್ಲ ಅಂತಲೇ ಹೇಳಲಿಕ್ಕಾಗಲ್ಲ. ಕೆಲವೊಬ್ರು ಮನ್ಸು ಮಾಡಿದರೆ ಎಲ್ಲದೂ ಕೂಡ ಸಾಧ್ಯನೇ. ಇನ್ನೂ ಟೈಮ್ ಇದೆ, ಇನ್ನೂ ಟೂ ತ್ರೀ ಮಂತ್ಸ್ವರೆಗೂ ಕೂಡ ನಿಮಗೆ ಲಾಂಗ್ ಪೀರಿಯಡ್ ಟೈಮ್ ಇದೆ. ಸೊ ಇಷ್ಟರಲ್ಲಿ ನೀವು ಆರಾಮಾಗಿ ರೀಚ್ ಮಾಡ್ಕೊಳ್ಬೋದು, ಈಗಲಿದ್ದಾನೆ ನೀವು ನಿಮ್ಮ ತಯಾರಿಯನ್ನು ನಡೆಸ್ಕೊಂಡ್ರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದೊಂದು ಜಸ್ಟ್ ಮೋಟಿವೇಶನ್ಗೋಸ್ಕರ ನಿಮಗೆ ಇನ್ಸ್ಪೈರ್ ಆಗಲಿ ಅಂತ ನಾನು ಕೆಲವೊಂದಿಷ್ಟು ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಎಲ್ಲೋ ಒಂದು ಕಡೆ ಹೋಪ್ಸ್ ಕಳ್ಕೊಳ್ದೇನೆ, ಅದು ಎಷ್ಟೇ ಬಾರಿ ನೀವು ಪ್ರಿಪೇರ್ ಆಗ್ತಾ ಇರಲಿ, ಎಷ್ಟೇ ಬಾರಿ ನೀವು ಟಿ ಇ ಟಿನ ಅಟೆಂಡ್ ಮಾಡಿರಲಿ, ಈ ಬಾರಿ ಮಾತ್ರ ಆ ಹೋಪ್ಸ್ನ ಕಳ್ಕೊಳ್ದೇನೆ ಈ ವರ್ಷ ನಾನು ಎಷ್ಟೊತ್ತಿದ್ರೂ ಕೂಡ ಸ್ಕೋರ್ ಮಾಡಲೇಬೇಕು, ಒಳ್ಳೆ ಸ್ಕೋರೇ ನಾನು ತಗೋಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡು ದೃಢವಾಗಿ ನಿರ್ಧಾರ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then take care, thanks for watching, bye bye.